ಎಸ್, ನಿಮ್ಮ ಕಲರ್ಸ್ kannada ಚಾನೆಲ್ಗೆ ಗೌರಿ ಅನ್ನೋದು ತುಂಬ ಲಕ್ಕು. ಸೊ ಕತೆ ಸಿದ್ಧ ಆದಮೇಲೆ ಗೌರಿ ಅನ್ನೋ ಒಂದು ಟೈಟಲ್ ಇಟ್ಟಿದ್ದ ಅಥವಾ ಮುಂಚೆನೇ ಒಂದು ಇದಿತ್ತ, ಏನದು ಅಂತ?
ಶ್ರೀ ಗೌರಿ ಅಂತ ಕತೆ ಎಲ್ಲ ಆದಮೇಲೆ ಗೌರಿ ಅನ್ನೋ ಹೆಸರು ಬಂತು, ಶ್ರೀ ಗೌರಿ ಆಯಿತು ಅದು. ಶ್ರೀ ಗೌರಿ ಅನ್ನೋ ಹೆಸರು ನಮ್ಮ ಕಲರ್ಸ್ ಕನ್ನಡದ್ದೇ, ಯಾಕಂದರೆ ಪರಮ್ ಸರ್ ಅದನ್ನು ಫಸ್ಟ್ ತಂದಿದ್ದು ಪುಟ್ಟಗೌರಿ ಅಂತ. ಸೊ ಅದು ನಮ್ಮದೇ. ಸೊ ಹಾಗಾಗಿ ಕಲರ್ಸ್ ಕನ್ನಡದೇ ಅಂದಮೇಲೆ ಅದು ನಮಗೆ ಅದು ಯಾವಾಗಿದ್ರೂ ಅದು ದೇವರ ಆಶೀರ್ವಾದ, ಅದು ನನಗೆ ಸಿಕ್ಕಿದೆ ಅನ್ನೋದು ನನಗೆ ಭಾಗ್ಯ ಅಷ್ಟೆ.
ಎಸ್, ನೀವು ಕೂಡ ಬಿಗ್ ಬಾಸ್ ಸೀಸನ್ 5 ಸೊ ಇವಾಗ ಸೀಸನ್ 10, 5 ಸೀಸನ್ ಡಿಸ್ಟೆನ್ಸ್ ಇದೆ. ಸೊ ಹೇಗೆ ಅನ್ನಿಸ್ತಾ ಇದೆ ಸರ್ ಆ ಸೀಸನ್ಗೂ ಈಗ ನಾವು ಬರ್ತಿರೋ ಸೀಸನ್ಗೂ ಏನು ಡಿಫ್ರೆನ್ಸ್ ಅನಿಸ್ತಿದೆ, ಏನು ಅನ್ನಿಸ್ತಾ ಇದೆ ಆಡಿಯನ್ಸ್ ಆಗಿ ನೋಡಿದಾಗ?
ಆಬ್ವಿಯಸ್ಲಿ ನಮ್ಮ ಸೀಸನಲ್ಲಿ ಇದ್ದಂಥ ಒಂದು ಸೀಸನ್ ಸೀಸನ್ಗೂ ಜನ ಬದಲಾಗ್ತಾರೆ. ನಮ್ಮ ಸೀಸನಲ್ಲಿ ಇದ್ದಂಥ 18 ಜನಕ್ಕೂ ಇವತ್ತು ಇಲ್ಲಿ ಈಗ ಇರುವಂಥ 18 ಜನ ಇದ್ದಂಥ 18 ಜನಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಟು ಬಿ ಆನೆಸ್ಟ್, ನನಗೆ ನಮ್ಮ ಸೀಸನ್ನೇ ಇಷ್ಟ. ಆಬ್ವಿಯಸ್ಲಿ ಎಲ್ಲರಿಗೂ ಅಷ್ಟೇ, ಅವ್ರವ್ರ ಸೀಸನ್ನೇ ಇಷ್ಟ. ಅಂದರೆ ಯಾರೇ ಬಿಗ್ ಬಾಸ್ ಒಳಗಡೆ ಹೋದವ್ರು ಯಾರೇ ಇದ್ರೂ ಅವ್ರವ್ರಿಗೆ ಅವ್ರವ್ರ ಸೀಸನ್ನೇ ಇಷ್ಟ. ಬಟ್ ಈ ಸತಿ ಸೀಸನ್ 10 ತುಂಬಾ ಹೆಸರು ಮಾಡಿದೆ. ಅಂದರೆ ಎಲ್ಲ ಸೀಸನ್ಗೂ ಕಂಪೇರ್ ಮಾಡಿದ್ರೆ ಒಂದು ರೇಟಿಂಗ್ ಅನ್ನೋ ಜಾಗದಲ್ಲಿ ಬಂದಾಗ ಈ ಸೀಸನ್ ಹೈಯೆಸ್ಟ್ ಆಗಿದೆ. ಆದರೂ ಖುಷಿ, being a person from Colors Kannada, ಅಂದರೆ ಒಂದು ಪ್ರೊಡಕ್ಷನ್ ಓನ್ ಮಾಡ್ತಿರೋದ್ರಿಂದ ಕಲರ್ಸ್ ಕನ್ನಡದಲ್ಲಿ ನನಗೂ ಅದು ಖುಷಿ ಇದೆ, being a Colors Kannada person. And so obviously ಖುಷಿ ಇದೆ.
ಯಾರು ಇಷ್ಟ ಆದರು ಸರ್ ನಿಮಗೆ? ಯಾವ ಕಂಟೆಸ್ಟೆಂಟ್ ತುಂಬ ಇಷ್ಟ? ಯಾರಾದ್ರು ಪರಿಚಯ ಇದ್ದಾರಾ ಮುಂಚೆನೆ?
ಪರಿಚಯ ಯಾರೂ ಇಲ್ಲ ನನಗಲ್ಲಿರೋರು. ಬಟ್ ಸಂಗೀತ ನನ್ನ ಪ್ರಕಾರ ಅಂದರೆ ಆ್ಯಸ್ ಅ ಹ್ಯೂಮನ್ ಬೀಯಿಂಗ್ ತುಂಬಾ ಸ್ಟ್ರಾಂಗ್ ಇದ್ದಾರೆ. ಮೇಲ್ ಫೀಮೇಲ್ ಸೈಡ್ಗಿಡೋಣ, but as a human being ತುಂಬಾ ಸ್ಟ್ರಾಂಗ್ ಇದ್ದಾರೆ. ಅಷ್ಟು ಜನರ ಮಧ್ಯದಲ್ಲಿ ಅವ್ರ ಬಗ್ಗೆ ಎಲ್ಲರೂ ಉಲ್ಟಾ ಇದ್ದಾಗ ಎಲ್ರಿಗೂ ಉಲ್ಟಾ ನಿಂತ್ಕೊಂಡು ಸ್ಟ್ರೈಟಾಗಿ ನಿಂತ್ಕೊಂಡಿದ್ದಾರೆ. So I feel Sangeetha is a very good contestant ಈ ಸತಿ.
ಸರ್, ಯಾರು ಗೆಲ್ಬೋದು ಅಂತ ಅನ್ಸುತ್ತೆ ಸರ್? ಯಾಕಂದರೆ ಈ ಹಿಂದಿನ ಸೀಸನಲ್ಲಿ ಶ್ರುತಿ ಮೇಡಮ್ ಒಬ್ಬ ಫೀಮೇಲ್ ಕಂಟೆಸ್ಟೆಂಟ್ ಅವ್ರು ಗೆದ್ದಿದ್ರು. ಅದ್ರ ನಂತರ ಯಾರು ಗೆದ್ದಿರೋ ಅಂತಹ ಒಂದು ಹೆಣ್ಮಗಳು ಗೆದ್ದಿರೋ ಅಂಥ ಒಂದು ಹಿಸ್ಟ್ರಿನೇ ಇಲ್ಲ. ಸೊ ಗೆಲ್ಬೋದು ಅಂತ ಅನ್ಸುತ್ತಾ ಸಂಗೀತ ಅವರು ಅಥವಾ ಬೇರೆ?
ಅಂದರೆ ಸಂಗೀತ ಅವರು ಅಂದರೆ ಈ ಸೀಸನಲ್ಲಿ ಕಾಸ್ ಆಫ್ ಸಂಗೀತ ಒಂದು 100 to 90% ಜಾಗ ಇದೆ, ಗೆಲ್ಲಕ್ಕೆ ಸಾಧ್ಯತೆ ಇದೆ ಅನ್ನೋದಕ್ಕೆ. ಡೆಫಿನೆಟ್ಲಿ ನನಗನ್ಸುತ್ತೆ ಎರಡು ಕೈಯಲ್ಲಿ ಅವ್ರದ್ದೊಂದು ಕೈ ಇದ್ದೇ ಇರುತ್ತೆ ಅಂತ. ಅದಂತೂ ನಿಜ. ಗೆಲ್ಲೋದು ಗೆಲ್ಲಿಸೋದು ನಮ್ಮ ವೀಕ್ಷಕರದು, ಅಂದರೆ ಜನದ್ದು. ಅವ್ರಿಗೆ ಯಾರು ಇಷ್ಟ ಆಗ್ತಾರೆ, ಯಾರ ಆಟ ಇಷ್ಟ ಆಗುತ್ತೆ ಅಥವಾ ಯಾರ ಮನಸ್ಸು ಇಷ್ಟ ಆಗುತ್ತೋ ಅವ್ರನ್ನೇ ಗೆಲ್ಸೋದು. ನಮ್ಮ ಕನ್ನಡಿಗರು ಯಾರ ಮನಸ್ಸು ಇಷ್ಟ ಆಗುತ್ತೋ ಅವ್ರನ್ನ ಗೆಲ್ಲಿಸ್ತಾರೆ. ಸೊ ನನ್ನ ಪ್ರಕಾರ ಅದು ಜನಕ್ಕೆ ಬಿಡೋಣ. ಬಟ್ ನನಗೆ ಕೇಳಿದ್ರೆ ಎಸ್, ನೀವು ಹೇಳ್ದಾಗೆ ಶ್ರುತಿ ಅಮ್ಮ ಆದಮೇಲೆ ಆ ಟ್ರೋಫಿನ ಯಾವ ಹೆಣ್ಣು ತೊಗೊಂಡಿಲ್ಲ. ಸೊ ಈ ಸತಿ ಅದಕ್ಕೆ ಚಾನ್ಸಸ್ ಇದೆ. ಇದ್ದಾಗ why not, ಸಂಗೀತ ಅವ್ರು ಗೆದ್ರೆ ಖುಷಿ ಆಗುತ್ತೆ.
ಎಸ್ ಸರ್, ಸಂಗೀತ ಅವ್ರನ್ನ ಬಿಟ್ಟು ಇನ್ನೂ ತುಂಬಾ ಜನ ಕಂಟೆಸ್ಟೆಂಟ್ ಇದ್ದಾರೆ, ಪ್ರತಾಪ್, ವಿನಯ್ ಅವರು. ಸೊ ಬೇರೆಯವರ ಆಟಗಳನ್ನು ನೋಡಿದಾಗ, ಅಂದ್ರೆ ನೀವು ನೋಡಿರುವಂತ ಒಂದು ಎಪಿಸೋಡ್ ಇರ್ಬೋದು, ಪ್ರೋಮೋ ಇರ್ಬೋದು, ನೋಡಿದಾಗ ಯಾರ ಆಟ ಖುಷಿ ಅಂತ ಅನಿಸ್ತು ನಿಮಗೆ?
ಟು ಬಿ ಆನೆಸ್ಟ್, ಈ ಸೀಸನಲ್ಲಿ ಯಾಕಷ್ಟು ಕ್ಲಿಕ್ ಆಗಿದೆ ಅಂದರೆ ಅಲ್ಲಿರೋ ಅಷ್ಟು ಜನನು ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ, ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಆ ಗೇಮನ್ನು ಅರ್ಥ ಮಾಡ್ಕೊಂಡು ಆಟ ಆಡ್ತಿದ್ದಾರೆ. ಎಸ್ಪೆಷಲಿ ನನಗೆ ವಿನಯ್ ಗೇಮಿಂಗ್ ಸೆನ್ಸ್ ತುಂಬಾ ಇಷ್ಟ ಆಯಿತು. ಒಬ್ಬೊಬ್ಬರು ಅಂಡರ್ ಪ್ಲೇ ಮಾಡ್ತಿದ್ದಾರೆ, ಒಬ್ಬರು ಡೈರೆಕ್ಟಾಗೇ ಆಡ್ತಿದ್ದಾರೆ, ಇನ್ನೊಬ್ಬರು ಮಾತಾಡ್ತಾ ಆಟ ಆಡ್ತಿದ್ದಾರೆ. ಅದೆಲ್ಲ ತುಂಬಾ ಚೆನ್ನಾಗಿದೆ. ಸೊ I'm happy. ಅಂದರೆ ಎಲ್ಲರೂ ಚೆನ್ನಾಗಿ ಆಡ್ತಿದ್ದಾರೆ. ನಮ್ಮ ಸೀಸನ್ ಕಂಪೇರ್ ಮಾಡಿದ್ರೆ ಇಲ್ಲಿರೋರು ಆಟನ ಚೆನ್ನಾಗಿ ಆಡ್ತಿದ್ದಾರೆ.
ಎಸ್, ಡ್ರೋನ್ ಪ್ರತಾಪ್ ಅವರು ಮನೆಗೆ ಹೋಗೋಕ್ಕಿಂತ ಮುಂಚೆ ಎಷ್ಟೆಲ್ಲ ಕಾಂಟ್ರವರ್ಸಿ ಆಗಿತ್ತು ಅಂತ ಗೊತ್ತು. ಒಬ್ರು ಕಂಟೆಸ್ಟೆಂಟ್ ಆಗಿ ನೋಡಿದಾಗ ಅವ್ರ ಆಟ ಏನ್ ಅನ್ಸುತ್ತೆ ಸರ್, ಒಬ್ರು ಆಡಿಯನ್ಸ್ ಆಗಿ ಹೇಳೋದಾದ್ರೆ?
ಅಲ್ಲ, ನನಗೆ ಎಲ್ಲರ ಆಟನೂ, ನಾನು ಯಾರ ಆಟನೂ ನಾನು ಏನೂ ನೋಡಿಲ್ಲ. ನಾನು ನೋಡಿರೋ ಒಂದಷ್ಟು ತುಣುಕುಗಳಲ್ಲಿ, ಯಾಕಂದರೆ ನನಗೆ ಇದರಲ್ಲೇ ತುಂಬಾ ಕೆಲಸ ಇತ್ತು. ಸೊ ಹಾಗಾಗಿ ನಾನು ನೋಡೋಕ್ಕಾಗಲಿಲ್ಲ. ಬಟ್ ನನಗೆ ಗೊತ್ತಿರೋ ಹಾಗೆ ಹೇಳಿದ್ನಲ್ಲ, ಪ್ರತಿಯೊಬ್ಬರು ಅವ್ರವ್ರ ಆಟ ಚೆನ್ನಾಗಿ ಆಡ್ತಿದ್ದಾರೆ. ಪ್ರತಾಪ್ ಅವರು ಹೊರಗಡೆ ಏನು ಕಾಂಟ್ರವರ್ಸೀಸ್ ಇತ್ತು ಅಥವಾ ಅದು ನಿಜಾನೋ ಸುಳ್ಳು ಅದು ಅವರೊಬ್ರಿಗೆ ಗೊತ್ತಿರುತ್ತೆ. ಇವತ್ತು ಮನೆ ಒಳಗಡೆ ಹೋದಾಗ ಅವ್ರು ಹೇಗಿದ್ದಾರೆ ಅನ್ನೋದು ನಮ್ಮೆಲ್ರಿಗೂ ಗೊತ್ತಾಗಿದೆ, ಜನರಿಗೂ ಗೊತ್ತಾಗಿದೆ. So I feel whatever happens for him, ದೇವ್ರು ಒಳ್ಳೇದೇ ಮಾಡಲಿ ಅಂತ ಹೇಳ್ತೀನಿ ಅಷ್ಟೇ.